Janani News ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಪಡೆದಿರುವ ನಮ್ಮ ವಿದ್ಯಾರ್ಥಿಗಳಿಗೆ ನಮ್ಮ ಶಾಲೆ ಕಡೆಯಿಂದ, ನಮ್ಮ ಮ್ಯಾನೇಜ್ಮೆಂಟ್ ಕಡೆಯಿಂದ ಶುಭಾಶಯಗಳನ್ನು ಕೋರ್ ಕೋರ್ತಾ ಇದ್ದೀನಿ. ನಿಮ್ಮ ಭವಿಷ್ಯ ಉಜ್ಜ ಉಜ್ವಲವಾಗಲಿ ಎಂದು ಕೋರ್ತಾ ಇದ್ದೀನಿ.
One year has finally come to an end. We have achieved great success. We teachers very happy. We feel proud of our students and we are really happy. And also we would like to wish them on behalf of the management, headmistress and all the teachers, we wish them all the best and also we congratulate them and we pray to God that let them have a very good and bright future.
ನನ್ನ ಹೆಸರು ಹರಿಸಿಂದು ಆರ್. ನಾನು ಟೆಂತ್ ಸ್ಟ್ಯಾಂಡರ್ಡ್ ರಿಸಲ್ಟಲ್ಲಿ ಸಿಕ್ಸ್ not six ಮಾರ್ಕ್ಸ್ನ ಸೆಕ್ಯೂರ್ ಮಾಡಿದ್ದೀನಿ. ಈ ಒಂದು ಸಕ್ಸಸ್ಗೆ ಕಾರಣ ನನ್ನ ಪೇರೆಂಟ್ಸ್, ನನ್ನ ಟೀಚರ್ಸು. ಫಸ್ಟ್ ಆಫ್ ಆಲ್ ನಮ್ಮ ಎಚ್ ಎಮ್ಗೆ ಮತ್ತು ನಮ್ಮ ಸಬ್ಜೆಕ್ಟ್ ಟೀಚರ್ಸ್ಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಕ್ಚುಲಿ ನಾನು ಈ ಮಾರ್ಕ್ಸ್ ನಾನು ಸ್ಯಾಟಿಸ್ಫೈ ಆಗಿಲ್ಲ. ಸೊ ರಿವ್ಯಾಲ್ಯೂಯೇಷನ್ಗೂ ಅಪ್ಲೈ ಮಾಡಿದ್ದೀನಿ. ಸೊ ಫೋಟೋ ಕಾಪಿ ನಿನ್ನೆನೇ ಅಪ್ಲೈ ಮಾಡಿದ್ದೀವಿ. Within two or three days photo copy ಬರುತ್ತೆ. ನನ್ನ ಎಕ್ಸ್ಪೆಕ್ಟೇಷನ್ ಸಿಕ್ಸ್ ಫಿಫ್ಟೀನ್ ಮೇಲೆ ಇಲ್ಲ ಸಿಕ್ಸ್ ಟ್ವೆಂಟಿ ಟೂ ಆ ಥರ ಅಂದ್ಕೊಂಡಿದ್ದೆ. ಸೊ ಟ್ರೈ ಮಾಡ್ತಾಯಿದ್ದೀವಿ. ನನ್ನ ಎಚ್ ಎಮ್, ನಮ್ಮ ಮ್ಯಾನೇಜ್ಮೆಂಟ್ ಮತ್ತು ಸ್ಟಾಫ್ ಇಂದ, ನನ್ನ ಪೇರೆಂಟ್ಸ್ ಆಶೀರ್ವಾದ, ನಮ್ಮ ಟೀಚರ್ಸ್ ಆಶೀರ್ವಾದದಿಂದ ನಾನು ಈ ಮಾರ್ಕ್ಸ್ನ ಸ್ಕೋರ್ ಮಾಡೋಕ್ಕೆ ತುಂಬ ಸಹಾಯ ಆಯಿತು. Thank you.
ಅಚೀವ್ಮೆಂಟ್ಗೆ ನಮ್ಮ ಟೀಚರ್ಸ್ ಫುಲ್ ಕಷ್ಟಪಟ್ಟರು. ಫಸ್ಟಿಂದ ಸ್ಟಾರ್ಟಿಂಗಲ್ಲಿ ನಮಗೆಲ್ಲ ಹೇಳ್ಕೊಟ್ರು, ಹೆಂಗೆ ಓದಬೇಕು, ಬೇಸಿಕ್ ನಾಲೆಜ್ ಫಸ್ಟ್ ಎಲ್ಲ ಹೇಳ್ಕೊಟ್ರು. ಮತ್ತು ಇದ್ರ ಹಿಂದ್ಗಡೆ ಪೇರೆಂಟ್ಸ್ ಮನೆಯಲ್ಲಿ ಅವ್ರ ಪೇರೆಂಟ್ಸ್ ಇಂಟ್ರೆಸ್ಟ್ ಇದ್ರೆ ಇದ್ರೇ ಮಕ್ಕಳು ಓದೋದು. Plus parents interest, teachers interest ಎಲ್ಲ ಅವ್ರು ತೋರಿಸಿ ತೋರಿಸಿದ ಇಂಟ್ರೆಸ್ಟಿಂದ ನಾವು ಸ್ಕೂಲ್ ಇಷ್ಟು ಇಷ್ಟು ಅಚೀವ್ಮೆಂಟ್ ಮಾಡೋಕ್ಕಾಯಿತು. ನಾ ಸ್ಕೂಲಲ್ಲಿ ನಮ್ಮ ಕೋಚಿಂಗ್ ಕ್ಲಾಸ್ ಇರ್ತಾಯಿತ್ತು ಫೈವ್ ತರ್ಟಿ ತನಕ. ಬೆಳಗ್ಗೆ ಕೋಚಿಂಗ್ ಕ್ಲಾಸ್ ಇರ್ತಾಯಿತ್ತು, ಬೆಳಗ್ಗೆ ಸೋಷಿಯಲ್ ಕ್ಲಾಸ್. ನಮ್ಗೆ ಅರ್ಥ ಆಗಿಲ್ಲ ಅಂದರೆ ಇಂಡಿವಿಜುವಲ್ ಆಗಿ ಕರ್ಕೊಂಡು ಎಲ್ಲನೂ ಸಪ್ರೇಟಾಗಿ ಓದಿಸ್ತಾ ಇದ್ರು ನಮ್ಮ ಟೀಚರ್ಸ್. ಅದಕ್ಕೆ ನಾನು ನಮ್ಮ ಟೀಚರ್ಸ್ಗಂತೂ ಫುಲ್ ಇದಾಗಿತ್ತು. Thank you. ನನ್ನ ಹೆಸರು ನಿಖಿತಾ. ನಾನು ರೂರಲ್ ಹೈಸ್ಕೂಲ್ ಶಾ ಕ್ಯಾಸಂಬಳ್ಳಿ ಶಾಲೆಯಲ್ಲಿ ಓದುತ್ತಿದ್ದೆ. ನಮ್ಮ ಅಪ್ಪ ಹೆಸರು ಗೋವಿಂದರಾಜು, ಅಮ್ಮ ಹೆಸರು ಪಲ್ಲವಿ. ನಾವು ನಮ್ಮೂರು ಕ್ಯಾಸಂಬಳ್ಳಿ.
My name is Bhavana. I am studying in Rural High School, Kyasamballi. I scored uh, five forty-two in my S S L C examination twenty twenty-five. I have best teachers in our school who are teach who explain very well and and so supportive and motivative. And I thank all the teachers in Rural High School who motivated us and teaching all the chapters and lessons. So I thank all the teachers who are manage and also I thank management. Thank you.
ಅವರು ಸೆಲೆಕ್ಟ್ ಮಾಡಿ ನಮ್ಮ ಟೀಚರ್ಸ್ನ ನಂಬಿ ಅವರು ಈ ಸ್ಕೂಲಲ್ಲಿ ಓದ್ಕೊಂಡ್ರೆ ಖಂಡಿತ ಅವರು ಒಳ್ಳೆ ಮಾರ್ಕ್ಸ್ನ ಸ್ಕೋರ್ ಮಾಡ್ಬೋದು. ನಮ್ಮ ಟೀಚರ್ಸ್ ನಮಗೆ ಪ್ರತಿಯೊಂದೂ ತುಂಬ ಚೆನ್ನಾಗಿ ಹೇಳ್ಕೊಡ್ತಿದ್ರು. ಪ್ರತಿಯೊಂದು ಸಬ್ಜೆಕ್ಟಲ್ಲಿನೂ ಅವರು ನಮ್ಮ ಡೌಟ್ಸ್ನ ಚೆನ್ನಾಗಿ ಕ್ಲಾರಿಫೈ ಮಾಡ್ತಾಯಿದ್ರು. ಅಂದರೆ ನಮಗೆ ಔಟ್ ಆಫ್ ಸಿಲೆಬಸ್ಸಲ್ಲಿನೂ ಮಾರಲ್ ಎಜುಕೇಷನ್ ಬಗ್ಗೆನೂ ತುಂಬ ಚೆನ್ನಾಗಿ ಹೇಳ್ಕೊಡ್ತಾಯಿದ್ರು. ನಮ್ಮ ಎಚ್ ಎಮ್ ಮತ್ತು ಸಬ್ಜೆಕ್ಟ್ ಟೀಚರ್ಸ್ ತುಂಬ ಎಂಕರೇಜ್ ಮಾಡ್ತಾಯಿದ್ರು. ಅವರು ಮೋಟಿವೇಶನ್ ಕೊಡ್ತಾಯಿದ್ರೆ ನಮಗೆ ಒಂಥರ ನಾವು ಯಾವಾಗ ಲ್ಯಾಕ್ ಅಂತ ಫೀಲ್ ಆಗ್ತೀವೋ ಅವಾಗೆಲ್ಲ ಅವ್ರು ಮೋಟಿವೇಟ್ ಮಾಡಿ ನಮ್ಮನ್ನು ಇದು ಮಾಡ್ತಿದ್ರು. ಸೊ ಈ ಸ್ಕೂಲ್ ಸೆಲೆಕ್ಟ್ ಮಾಡಿ ಟೀಚರ್ಸ್ನ ನಂಬಿ ಅವ್ರು ಬಂದರೆ ಇನ್ನು ಅಡ್ಮಿಷನ್ಸ್ ಆದರೆ ಚೆನ್ನಾಗಿರತ್ತೆ. ನಮ್ಮ ಟೀಚರ್ಸ್ ಮತ್ತು ಆಶ್ ತಂದೆ ತಾಯಿ ಆಶೀರ್ವಾದದಿಂದ ಇಲ್ಲಿವರೆಗೂ ಇರ್ತೀವಿ. ಸೊ ಜೂನಿಯರ್ಸ್ಗೆ ನಾನು ಹೇಳೋದು ಅದೊಂದು. Thank you. Support ಮಾಡ್ತಿದ್ರು. ಮಂತ್ಲಿ ಒನ್ಸ್ ಮೀಟಿಂಗ್ ಆಗ್ತಿತ್ತು ಸ್ಕೂಲಲ್ಲಿ. ಸೊ ಅವರು ನಮ್ಮ ಟೆಂತ್ ಬ್ಯಾಚ್ ಸ್ಟೂಡೆಂಟ್ಸ್ನ ವಿಸಿಟ್ ಮಾಡಿ ಟೀಚರ್ಸ್ ಹೆಂಗೆ ಮಾಡ್ತಾ ಇದ್ದಾರೆ, ನಿಮ್ಗೆ ಅರ್ಥ ಆಗ್ತಿದೆಯಾ ಇಲ್ವಾ ಅಂತ ಕ್ಲಾರಿಫೈ ತಗೊಂಡು, ಮತ್ತು ಯಾವ ಟೀಚರ್ ನಿಮಗೆ ಅರ್ಥ ಆಗ್ತಿಲ್ವೋ ಹೇಳಿ, ನಾವು ಅವ್ರನ್ನ ಇಂಪ್ರೂವ್ ಮಾಡ್ತೀವಿ ಅಂತ ಹೇಳ್ತಿದ್ರು. ಬಟ್ ನಮ್ಮ ಆಲ್ ಸಬ್ಜೆಕ್ಟ್ ಟೀಚರ್ಸ್ ಸ್ಟಾಫ್ ತುಂಬ ಚೆನ್ನಾಗಿದೆ. ಅವರು ಸಪೋರ್ಟಿವ್ನೆಸ್ ಹೆಂಗೆ ಮಾಡ್ತಿದ್ರು ಅಂದರೆ, ನಾವು ಯಾವಾಗ ಲ್ಯಾಕ್ ಆಗ್ತಿದ್ವೋ ಆವಾಗ ಪುಷಪ್ ಮಾಡ್ತಿದ್ರು ತುಂಬ ಚೆನ್ನಾಗಿ. ಯೂನಿಟ್ ಟೆಸ್ಟ್ ತುಂಬ ಕಂಡಕ್ಟ್ ಮಾಡ್ತಿದ್ರು. ವೀಕ್ಲಿ ಒನ್ಸ್, ಟ್ವೈಸ್, ಇಲ್ಲಾಂದರೆ ಪೋರ್ಷನ್ಸ್ ಎಲ್ಲ ಕಂಪ್ಲೀಟ್ ಆದಮೇಲೆ ಮಾಡ್ತಿದ್ರು. ಜನ್ವರಿ ಫಿಫ್ಟೀನ್ತ್ ಒಳಗಡೆ ಎಲ್ಲ ಕಂಪ್ಲೀಟ್ ಆಗೋಗಿತ್ತು ಪೋರ್ಷನ್ಸ್ ಎಲ್ಲ. ಮತ್ತು ರಿವೈಸ್ ಮಾಡಿ ನಮಗೆ ಎಕ್ಸಾಮ್ ಮೋಟಿವೇಶನ್ ಕ್ಲಾಸಸ್ ಎಲ್ಲ ಮಾಡ್ತಿದ್ರು.